ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲ ಕಾರ್ಯಗಳಿಗೂ ನಾವು ಭಗವಂತ ಕಾರಣ ಅಂತ ಹೇಳ್ತೀವಿ, ಆದರೆ ಯಾವ ಕಾರಣಕ್ಕೆ ಅಂತ ಹೇಳಿ ತಿಳಿದುಕೊಳ್ಳಲು ಹೋಗೋದಿಲ್ಲ. ನಿಶ್ಚಿಂತೆಯಿಂದ ಇದ್ದಾಗ ಆನಂದದಲ್ಲಿ ತೇಲ್ತೀವಿ. ಆ ಆನಂದವನ್ನು ಕೊಡುವ ಭಗವಂತ ಯಾವಾಗ ಯಾರಿಗೆ ಯಾವ ರೀತಿ ಬೇಕಾದರೂ ಕಷ್ಟ ಸುಖ ನೀಡಬಲ್ಲ. ತನ್ನ ಲೀಲಾ ಮಾಯೆಯಿಂದ ತಿಳಿಯಾಗಿದ್ದ ಮನಸ್ಸನ್ನ ಕಲಕಿ ರಾಡಿ ಮಾಡಬಲ್ಲ. ಈ ಲೀಲೆಗೆ ಒಳಪಟ್ಟಾಗ ದೇವರನ್ನ ದೂಷಿಸ್ತೀವಿ, ಅವನ ಇರುವಿಕೆಯ ಬಗ್ಗೆಯೇ ಅನುಮಾನವನ್ನ ವ್ಯಕ್ತಪಡಿಸ್ತೀವಿ. ಆದರೆ ಜ್ಞಾನಿಯಾದವನು ತಿಳಿದುಕೊಳ್ಳುವ ಅರ್ಥವೇ ಬೇರೆ. ಭಗವಂತನ ಲೀಲೆ ಅವರ್ಚನೀಯ. ಬಾಬಾ ಹಿನ್ನೆಲೆಯಲ್ಲಿ ಪ್ರೀತಿಯನ್ನ ಗುರುತಿಸ್ತಾರೆ. ತಂದೆ, ತಾಯಿ, ಸ್ನೇಹಿತ, ಗುರು ಹೀಗೆ ಯಾವ ರೀತಿ ಬೇಕಾದರೂ ಆಯ್ದುಕೊಂಡು ತನ್ನ ಹೃದಯದಲ್ಲಿ ಮುಖ್ಯ ಪ್ರಾಣನಾಗಿ ಕಂಡುಕೊಳ್ತಾರೆ. ತಂದೆ, ತಾಯಿ, ಗುರು ಮೂವರು ಮಾತ್ರ ತಮ್ಮ ಬಳಿಯಲ್ಲಿ ಇರುವ ಮಕ್ಕಳ ಏಳಿಗೆಯನ್ನು ಬಯಸ್ತಾರೆ. ಉತ್ತಮ ಪ್ರಗತಿ ತನಗಿಂತ ಹೆಚ್ಚು ಸಾಧಿಸಿದಾಗ ಅವರ ಮನಸ್ಸು ಆನಂದದಿಂದ ಅರಳತ್ತೆ. ಮತ್ತಷ್ಟು ಅವರು ಸಾಧನೆ ಮಾಡಬೇಕು ಅಂತೇಳಿ ಶುಭ ಹಾರೈಸೋದು ತಂದೆ, ತಾಯಿ, ಗುರು ಮಾತ್ರ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ಅತ್ಯಂತ ಶ್ರದ್ಧೆ, ಏಕಾಗ್ರತೆ, ಭಕ್ತಿಯನ್ನು ನಾವು ಹೊಂದಿದಾಗ, ನಿಷ್ಕಲ್ಮಶ ಭಾವದ ಸೇವೆಗೆ ನಾವು ಒಳಪಟ್ಟಾಗ ಖಂಡಿತ ನಮ್ಮ ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗತ್ತೆ. ಕರ್ಮಗಳಿಗೆ ತಕ್ಕ ಹಾಗೆ ಸುಖ ದುಃಖಗಳು ಭಾಗವಾಗಿ ನಮಗೆ ಸಿಗ್ತಾನೆ ಹೋಗ್ತವೆ. ಹೀಗಿದ್ದಾಗೂ ಕೂಡ ಕೆಲವು ವಸ್ತುಗಳಿಂದ, ನಮ್ಮ ಮನೆಯಲ್ಲಿರುವ ವಸ್ತುಗಳಿಂದ ಕೂಡ ನಾವು ನಕಾರಾತ್ಮಕತೆಯನ್ನು ಹೊರಗೆ ಹಾಕ್ಬೋದು ಸ್ನೇಹಿತರೆ. ಎಷ್ಟೋ ಜನ ಫೋನ್ ಮಾಡಿದಾಗ ನಮಗೆ ಏನೋ ಒಂದು ನಕಾರಾತ್ಮಕತೆ ಆವರಿಸಿದೆ, ನಮ್ಮ ಮೇಲೆ ಯಾರೋ ದುಷ್ಟ ಪ್ರಯೋಗ ಮಾಡಿದ್ದಾರೆ, ಕೆಟ್ಟ ದೃಷ್ಟಿ ಬೀರಿದ್ದಾರೆ ಅನ್ನುವ ಅನುಮಾನ ಇದೆ ಅಂತಲೇ ಕೆಲವರು ಹೇಳ್ತಾರೆ ಸ್ನೇಹಿತರೆ. ಹಾಗಂತ ದುಷ್ಟಶಕ್ತಿ ಇಲ್ಲ ಅಂತ ಅಲ್ಲ ಸ್ನೇಹಿತರೆ, ದುಷ್ಟಶಕ್ತಿ ಇದ್ದೇ ಇದೆ. ಒಳ್ಳೇದಿದೆ ಅಂದಮೇಲೆ ಕೆಟ್ಟದ್ದಿದೇ ಇದೆ ಅಲ್ವಾ? ಒಳ್ಳೇದನ್ನ ಪಡ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ವಿ, ಆ ಯೋಗ್ಯತೆ ನಮಗಿದೆ ಅಂದಮೇಲೆ ಕೆಟ್ಟದನ್ನ ದೂರ ಮಾಡ್ಕೊಳ್ಳುವ ಯೋಗ್ಯತೆಯೂ ನಮಗಿದೆ. ಹಾಗೆ ಕೆಟ್ಟದನ್ನ ಸಂಪೂರ್ಣವಾಗಿ ನಾಶಪಡಿಸುವ ಸಾಮರ್ಥ್ಯವೂ ಕೂಡ ನಮ್ಮಲ್ಲಿದೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಹಂತ ಹಂತವಾಗಿ. ಸ್ನೇಹಿತರೆ, ಕೆಲವೊಂದು ಸಾರಿ ನಾವು ಅಡುಗೆ ಮಾಡ್ತಾ ಇರ್ತೀವಿ, ಅದರಲ್ಲಿ ರುಚಿನೇ ಇರೋದಿಲ್ಲ. ಕೆಲವೊಂದು ಸಾರಿ ನಾವು ದಿನನಿತ್ಯ ಅಡುಗೆ ಮಾಡ್ತೀವಿ, ಅದನ್ನ ಸರಿಯಾಗಿ ಬಿಸಿ ಮಾಡ್ತೀವಿ, ಆದ್ರೂ ಕೂಡ ಅದು ನಾವು ರಾತ್ರಿ ಬಿಸಿ ಮಾಡಿಟ್ರೆ ಬೆಳಗ್ಗೆನೆ ಹಾಳಾಗಿ ಹೋಗ್ಬಿಡುತ್ತೆ. ಹಾಲು ಪದೇ ಪದೇ ಹಾಳಾಗ್ತಾ ಇದೆ. ಅಡುಗೆ ಮನೆಯಲ್ಲಿರೋ ವಸ್ತುಗಳಲ್ಲೂ ಕೂಡ ಬೇಗನೆ ಹುಳ ಆಗ್ತಾ ಇದೆ. ಏನೋ ಒಂದು ರೀತಿಲಿ ಅನ್ನನೂ ಕೂಡ ತುಂಬ ಬೇಗನೆ ಹಳಸತ್ತೆ. ರಾತ್ರಿ ಕೂಡ ನಾನು ಸಾಂಬಾರು ಬಿಸಿ ಮಾಡಿಟ್ಟಿರ್ತೀನಿ, ಆದರೂ ಕೂಡ ಬೆಳಗ್ಗೆ ಅನ್ನೋದಕ್ಕೆ ಅನ್ನೋದಕ್ಕೆ ಸಾಂಬಾರು ಹಳಸತ್ತೆ. ಅಡುಗೆ ಮನೆಯಲ್ಲೆಲ್ಲ ಏನೋ ಒಂಥರ ಕಳುಕು ವಾಸನೆನೂ ಬರುತ್ತೆ, ಜಿರಳೆಗಳ ಕಾಟ ಜಾಸ್ತಿ. ಏನೋ ಒಂದು ವಸ್ತುಗಳನ್ನು ಇಟ್ಟಿರ್ತೀವಿ, ಅದು ಬೆಳಗ್ಗೆ ಅನ್ನೋದಕ್ಕೆ ಒಂದು ರೀತಿಯಲ್ಲಿ ಗಲಿಬಿಲಿಗೊಂಡು ಹಾಳಾಗಿರುತ್ತೆ. ಈ ರೀತಿಯೆಲ್ಲ ನಮ್ಮ ಅಡುಗೆ ಮನೆಯಲ್ಲಿ ಅವ್ಯವಸ್ಥೆ ಆಗ್ತಾ ಇದೆ ಅಂದರೆ ಖಂಡಿತ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತಾನೆ ಸ್ನೇಹಿತರೆ. ನಮ್ಮ ಅಂದರೆ ನಮ್ಮ ಮನೆಯ ಮುಖ್ಯ ಭಾಗ ದೇವರ ಕೋಣೆ ಆದರೂ ಕೂಡ ನಮ್ಮ ಮನೆಯ ಮುಖ್ಯ ಭಾಗ ಅಡುಗೆ ಮನೆಯೂ ಕೂಡ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ನಮ್ಮ ಆರೋಗ್ಯವನ್ನು, ನಮ್ಮ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ನಾವು ಆಹಾರವನ್ನು ಬೇಯಿಸೋದು ಅದೇ ಜಾಗದಲ್ಲಿ ಅಲ್ವಾ ಸ್ನೇಹಿತರೆ. ಅನ್ನಪೂರ್ಣೇಶ್ವರಿ ನೆಲೆಸಿರುವ ಜಾಗ ಅಡುಗೆ ಮನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಅಡುಗೆ ಮನೆಯ ವಾಸ್ತು ಸರಿಯಾಗಿದ್ರೆ ನಮಗೆ ದೇವರ ಕೋಣೆ ಎಷ್ಟು ಮುಖ್ಯನೋ ನಮ್ಮ ಮನೆಯ ಅಡುಗೆ ಮನೆಯು ಕೂಡ ನಮಗೆ ಅಷ್ಟೇ ಮುಖ್ಯವಾಗಿರುತ್ತೆ. ಅಡುಗೆ ಮನೆಯಲ್ಲಿ ನಾವು ಆಹಾರವನ್ನು ತಯಾರಿಸ್ತೀವಿ, ಅದನ್ನು ಊಟ ಮಾಡಿದ್ರೆ ಆರೋಗ್ಯನೂ ಬರುತ್ತೆ, ಹಾಗೆ ನಮಗೆ ಶಕ್ತಿನೂ ಕೂಡ ಬರುತ್ತಲ್ವ. ಅಂಥ ಪವಿತ್ರವಾದ ಸ್ಥಳ.
ಆ ಜಾಗವನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ದಿದ್ದಾಗ ಕೂಡ ನಮ್ಮ ಮನೆ ಅವ್ಯವಸ್ಥೆಯಿಂದ ಕೂಡುತ್ತೆ, ನಮ್ಮ ವ್ಯವಹಾರಗಳು ಕೂಡ ಕುಂಠಿತವಾಗ್ತವೆ ಸ್ನೇಹಿತರೆ. ಇದು ಕೂಡ ಒಂದು ಮೂಲ ಕಾರಣ ಆಗಿರುತ್ತೆ ಸ್ನೇಹಿತರೆ. ಕೇವಲ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ, ಅದರಿಂದ ಹಣ ಸಂಪಾದನೆ ಮಾಡ್ತಿದ್ದೀವಿ, ಆದರೂ ಕೂಡ ಹಣ ನಿಲ್ತಾ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಹಣ ಅನವಶ್ಯಕವಾಗಿ ಖರ್ಚಾಗ್ತಾ ಇದೆ. ಅನಾರೋಗ್ಯದ ದೃಷ್ಟಿಯಿಂದ ನಾವು ಆಸ್ಪತ್ರೆಗೆ ಪದೇ ಪದೇ ಓಡಾಡಿ ಹಣ ಖರ್ಚಾಗ್ತಾ ಇದೆ. ಇಲ್ಲ ಮನೆಯಲ್ಲಿ ವಸ್ತುಗಳು ಪದೇ ಪದೇ ಹಾಳಾಗ್ತಾ ಇರೋದ್ರಿಂದ ನಾವು ಮತ್ತೆ ಮತ್ತೆ ಹೊಸ ಹೊಸ ಪದಾರ್ಥಗಳನ್ನು ಕೊಂಡು ತರ್ತಾ ಇದ್ದೀವಿ. ಈಗ ಅಡುಗೆನೇ ಆಗಲಿ, ರಾತ್ರಿ ಮಾಡಿದ ಸಾಂಬಾರು ಬೆಳಗ್ಗೆ ಅನ್ನೋದಕ್ಕೆ ಹಳಸೋತು ಅಂದರೆ ಮತ್ತೊಂದು ಸರಿ ನಾವು ಮಾಡಲೇಬೇಕಲ್ವ. ರಾತ್ರಿ ಮಾಡಿಟ್ಟ ಅನ್ನ ಸ್ವಲ್ಪ ಉಳಿತು ಅಂತ ಎತ್ತಿಟ್ಟಿರ್ತೀವಿ, ಅದು ಹಾಳಾಯಿತು ಅಂದರೆ ಬೆಳಗ್ಗೆ ಅದನ್ನು ಎಸಿಬೇಕು, ಮತ್ತೆ ಹೊಸದಾಗಿ ನಾವು ಅನ್ನವನ್ನು ಮಾಡಬೇಕು. ಹಾಲಾದರೂ ಅಷ್ಟೇ, ರಾತ್ರಿ ಕಾಸಿಟ್ಟಿರ್ತೀವಿ ಬೆಳಗ್ಗೆ ಬೇಕು ಅಂತೇಳಿ, ಮತ್ತೆ ಬೆಳಗ್ಗೆ ಆ ಹಾಲು ಹಾಳಾಗತ್ತೆ, ಮತ್ತೆ ಹಾಲನ್ನು ತರಲಿಕ್ಕೆ ಹಣನೇ ಬೇಕು. ಅಂದರೆ ನಾವು ದಿನನಿತ್ಯ ಜೀವನವನ್ನು ಸಾಗಿಸ್ಲಿಕ್ಕೆ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಹಣ ಸ್ನೇಹಿತರೆ. ಅಂದರೆ ನಮ್ಮ ಜೀವನದಲ್ಲಿ ಭಗವಂತನ ಅನುಗ್ರಹ ಆಶೀರ್ವಾದ ಎಷ್ಟು ಮುಖ್ಯನೋ ಅಷ್ಟೇ ಹಣನೂ ಮುಖ್ಯ. ಹಣ ಭಗವಂತನಿಗಿಂತ ದೊಡ್ಡದಲ್ಲ, ಹಾಗಂತ ಹಣ ಭಗವಂತನಿಗಿಂತ ಕಡಿಮೆನೂ ಅಲ್ಲ.
ಲಕ್ಷ್ಮೀ ನಮ್ಮ ಮನೆಯಲ್ಲಿ ಹಣದ ರೂಪದಲ್ಲಿ ನೆಲೆಯಾಗಬೇಕು ಅಂದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಮ್ಮ ಮನೆ ಕೂಡ ಶುದ್ಧವಾಗಿರಬೇಕು. ಭಗವಂತನ ಅನುಗ್ರಹ ಆಶೀರ್ವಾದ ಹಣದ ಜೊತೆ ಇದ್ದಾಗ ನಮ್ಮ ಆರೋಗ್ಯ ಎಲ್ಲವೂ ಮನೆಯಲ್ಲಿ ಪರಿಸ್ಥಿತಿಗಳು ತನ್ನಿಂದ ತಾನೇ ಸುಧಾರಣೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಎಲ್ಲ ಸರಿ ಈ ರೀತಿ ಎಲ್ಲ ಸರಿಯಾಗಿರಬೇಕು ಅಂದರೆ ನಾವು ಯಾವ ರೀತಿ ಶಿಸ್ತಿನಿಂದ ಇರ್ತೀವಿ, ನಾವು ಯಾವ ರೀತಿ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ತೀವಿ, ಹಾಗೆ ಮನಸ್ಸಿನ ಆಲೋಚನೆಗಳನ್ನು ಶುದ್ಧವಾಗಿ ಇಟ್ಕೊಳ್ತೀವಿ ಅನ್ನೋದೇ ಮುಖ್ಯವಾಗಿರುತ್ತೆ.
ಕೆಲವು ಹಣದ ಸಮಸ್ಯೆಗಳಿಗೆ ಕಾರಣ ನಾವು ಆಗಿರ್ತೀವಿ ಸ್ನೇಹಿತರೆ. ಅಂದರೆ ನಾವು ದೇವ್ರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ತೀವಿ, ದೇವರನ್ನು ಪೂಜಿಸ್ತೀವಿ ಅಲ್ವಾ. ಕೆಲವರು ದೇವ್ರ ಮನೆಯೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋದಿಲ್ಲ, ವಾರಕ್ಕೆ ಒಂದು ಸಾರಿ ಎರಡು ಸಾರಿ ಪೂಜೆ ಮಾಡ್ತಿರ್ತಾರೆ. ಕೆಲವರು ಅಡುಗೆ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿ ಇಟ್ಕೊಳ್ಳೋದೇ ಇಲ್ಲ. ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ಗ್ಯಾಸ್ ಸ್ಟವ್ನ ಒರೆಸೋದು, ಬಾಕಿ ದಿನ ಅದು ತುಂಬ ರಾಡಿಯಾಗಿರುತ್ತೆ, ಗಲೀಜಾಗಿರುತ್ತೆ. ಅಡುಗೆ ಮನೆ ತುಂಬ ಏನೋ ಒಂಥರ ಗೌಲು ಗೌಲು ವಾಸನೆ. ಹಾಗೆ ರಾತ್ರಿ ಊಟ ಮಾಡಿದ ಪಾತ್ರೆಗಳನ್ನೆಲ್ಲ ಒಂದು ಟಬ್ಬಲ್ಲಿ ತುಂಬಿ ಅಡುಗೆ ಮನೇಲಿ ಇಡೋದು, ಇಲ್ಲ ಸಿಂಕಲ್ಲಿ ಹಾಗೆ ಎಲ್ಲ ತುಂಬಿಟ್ಟು ಮಲಗೋದು ಕೂಡ ಅಲ್ಲಿಂದ ನಕಾರಾತ್ಮಕತೆ ಅನ್ನೋದು ನಮ್ಮ ಮನೆಯನ್ನು ಸಂಪೂರ್ಣವಾಗಿ ಆವರಿಸುತ್ತೆ ಸ್ನೇಹಿತರೆ. ಅಂದರೆ ಅದ್ರ ಮೇಲೆ ಸಣ್ಣ ಸಣ್ಣ ಹುಳಗಳು ಓಡಾಡೋದು, ಜಿರಳೆಗಳು ಓಡಾಡೋದು, ಇವೆಲ್ಲವೂ ಒಂದು ನಕಾರಾತ್ಮಕತೆಯನ್ನು ಬಿಡುಗಡೆ ಮಾಡುತ್ತೆ. ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅದು ನಮಗೆ ಅನುಚಿತ. ಹಾಗೆ ಹಾಗೆ ನಮ್ಮ ಮನೆಗೆ ಸಕಾರಾತ್ಮಕ ಊರ್ಜೆಗಳನ್ನು ಕೊಡೋದ್ರಲ್ಲೂ ಅದು ಅನುಚಿತವಾಗಿ ವರ್ತನೆ ಮಾಡುತ್ತೆ ಸ್ನೇಹಿತರೆ. ಸಮಯದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮನೆಯ ಮೇಲೆ ಯಾರಾದರೂ ಕೆಟ್ಟ ದೃಷ್ಟಿಯನ್ನು ಬೀರ್ತಾ ಇದ್ದಾರೆ, ಹಾಗೆ ಕೆಟ್ಟ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ ಅಂದಾಗ ಅದು ಬಂದು ನೆಲೆಸಲಿಕ್ಕೆ ಒಂದು ಜಾಗ ಬೇಕಾಗಿರುತ್ತೆ. ಆ ಜಾಗ ಅದೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡಿದ ಪದಾರ್ಥಗಳು ಬೇಗನೆ ಹಾಳಾಗ್ತಾ ಇರ್ತವೆ, ತಂದಿಟ್ಟ ವಸ್ತುಗಳು ಕೂಡ ಬೇಗನೆ ಹಾಳಾಗ್ತಾ ಇರ್ತವೆ, ಹಾಲು ಕೂಡ ಪದೇ ಪದೇ ಹಾಳಾಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಆಗಬಾರ್ದು. ಯಾವ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಆವರಿಸಿರುತ್ತೋ ಆ ಮನೆಯಲ್ಲಿ ಅಡುಗೆ ಪದಾರ್ಥಗಳು ಕೂಡ ತುಂಬ ಬೇಗನೆ ಹಾಳಾಗ್ತವೆ, ಅಡುಗೆನೂ ಕೂಡ ತುಂಬ ಬೇಗ ಹಾಳಾಗತ್ತೆ, ಹಾಗೆ ಅಡುಗೆನೂ ಕೂಡ ರುಚಿ ಬರೋದಿಲ್ಲ. ನಾವು ಎಷ್ಟೇ ವಸ್ತುಗಳನ್ನು ಹಾಕಿ ಅಡುಗೆ ಮಾಡ್ತೀವಿ ಅಂದರೂ ಕೂಡ ಅದರಲ್ಲಿ ಒಂದು ಸ್ವಲ್ಪನೂ ರುಚಿಯ ಸಾರನೇ ಇರೋದಿಲ್ಲ. ಇದನ್ನೇ ನೆಗೆಟಿವ್ ಎನರ್ಜಿ ಅನ್ನೋದು, ಅಂದರೆ ಅಲಕ್ಷ್ಮಿಯ ವಾಸ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಲಕ್ಷ್ಮೀ ದೇವಿಯ ಅಕ್ಕ ಜ್ಯೇಷ್ಠಾದೇವಿಯ ವಾಸ ವಾಸವಾಗಲಿಕ್ಕೆ ಇಂತಹ ಜಾಗವನ್ನು ಅವಳು ಆಯ್ಕೆ ಮಾಡ್ಕೊಳ್ತಾಳೆ. ಅವಳು ಆಯ್ಕೆ ಮಾಡ್ಕೊಂಡಿರೋ ಜಾಗ ನಮ್ಮ ಮನೆ ಆದರೆ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ದುಡಿದ ಹಣ ಒಂದಲ್ಲ ಒಂದು ರೀತಿಯಲ್ಲಿ ವ್ಯಯವಾಗ್ತಾನೆ ಹೋಗುತ್ತೆ. ಅಡುಗೆ ಮನೆಯಲ್ಲಿ ಅಡುಗೆ ಪದಾರ್ಥಗಳು ಕೂಡ ಪದೇ ಪದೇ ಹಾಳಾಗ್ತದೆ ಸ್ನೇಹಿತರೆ. ಯಾಕಂದರೆ ಅವಳಿಗೆ ಅಡುಗೆ ಪದಾರ್ಥಗಳು ಹಾಳಾದಷ್ಟು ಆ ಪದಾರ್ಥಗಳಲ್ಲಿ ಅವಳು ವಾಸವಿರುತ್ತೆ. ಹಾಗಾಗಿ ಆ ಅಡುಗೆ ಪದಾರ್ಥಗಳು ಹಾಳಾಗ್ತಾನೆ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ಧೂಳು ತುಂಬಿದ ಮನೆ ಆಗಿರ್ಬೋದು, ಧೂಳು ತುಂಬಿದ ಮನಸ್ಸಾಗಿರ್ಬೋದು, ಹಾಗೆ ಹಾಳಾಗ್ತಾ ಇರೋ ಪದಾರ್ಥ ಆಗಿರ್ಬೋದು, ಗಲೀಜಿಟ್ಕೊಂಡಿರೋ ಮನೆ ಆಗಿರ್ಬೋದು, ಇವೆಲ್ಲವೂ ದೀಪಗಳನ್ನು ಬೆಳಗಿಸದೇ ಇರೋದು, ದಿನನಿತ್ಯ ಸ್ನಾನವನ್ನು ಮಾಡದೇ ಇರೋದು, ದಿನನಿತ್ಯ ಪೂಜೆಯನ್ನು ಮಾಡದೇ ಇರೋದು, ನಿತ್ಯ ಬೇರೆಯವರ ಬಗ್ಗೆ ಅಲ್ಲ ಸಲ್ಲದ ಮಾತುಗಳನ್ನು ಆಡೋದು, ಇಲ್ಲ ಮಕ್ಕಳಿಗೆ ಬೈಯೋದು, ಈ ರೀತಿ ಗಂಡನಿಗೆ ಪದೇ ಪದೇ ತುಚ್ಛವಾದ ಮಾತುಗಳಿಂದ ಬೈಯೋದು, ಹೆಂಡತಿಗೆ ಗಂಡ ಬೈಯೋದು, ಈ ರೀತಿ ಎಲ್ಲ ಮಾತುಗಳನ್ನು ನಾವು ಮನೆಯಲ್ಲಿ ಮಾತಾಡ್ತಾ ಇದೀವಿ. ತಂದೆ ತಾಯಿಗೆ ಬೈಯೋದು, ಈ ರೀತಿ ಎಲ್ಲ ರೀತಿ ನೀತಿಗಳು ನಮ್ಮ ಮನೆಯಲ್ಲಿ ಇದ್ದಾವೆ ಅಂದರೆ ಖಂಡಿತ ಅಲ್ಲಿ ಅಲಕ್ಷ್ಮಿ ವಾಸ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾರ ಮನೆಯಲ್ಲಿ ನಿರಂತರ ಜಗಳ ಆಗುತ್ತೋ, ಯಾರ ಮನೆಯಲ್ಲಿ ದಿನನಿತ್ಯ ಕೆಟ್ಟ ಪದಗಳನ್ನು ಬಳಸಿ ಮಾತಾಡ್ತಾರೋ ಅಂತ ಅಂತಹವರ ಮನೆಯೇ ನನ್ನ ವಾಸ ಅಂತ ಹೇಳಿದಾಳೆ ಜ್ಯೇಷ್ಠಾದೇವಿ. ಹಾಗಾಗಿ ಸರಿ ಈ ರೀತಿಯ ನಮ್ಮ ವರ್ತನೆಗಳು ಕೂಡ ನಮ್ಮನ್ನ ನಾಶಕ್ಕೆ ತಳ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಸುಧಾರಣೆಯನ್ನು ಮಾಡ್ಕೊಳ್ಬೇಕು. ಆದಷ್ಟು ನಾವು ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕು. ದಿನನಿತ್ಯ ಸ್ನಾನ ಮಾಡಬೇಕು, ದಿನನಿತ್ಯ ಪೂಜೆಯನ್ನು ಮಾಡಬೇಕು, ದಿನನಿತ್ಯ ನಮ್ಮ ಮನೆಯಲ್ಲಿ ದೀಪಾರಾಧನೆ ನಡಿಬೇಕು, ತುಳಸಿ ಪೂಜೆ ನಡಿಬೇಕು, ಹೊಸಲು ಪೂಜೆ ನಡಿಬೇಕು. ಎಷ್ಟಾಗುತ್ತೋ ಅಷ್ಟು ಸರಳವಾಗಿ ಆದರೂ ಪರವಾಗಿಲ್ಲ, ಎರಡು ದೀಪಗಳನ್ನಾದರೂ ಬೆಳಗಿಸಿ ನಾವು ದಿನನಿತ್ಯ ದೇವರ ಸ್ಮರಣೆಯನ್ನು ಮಾಡಬೇಕು. ಹಾಗೆ ಅಡಿಗೆ ಮನೆಯನ್ನು ಎಷ್ಟಾಗುತ್ತೋ ಅಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಎಲ್ಲ ಪಾತ್ರೆಗಳನ್ನು ತೊಳೆದು ಗ್ಯಾಸ್ ಸ್ಟವನ್ನು ಒರೆಸಿ ಸ್ವಚ್ಛವಾಗಿ, ಏನಪ್ಪ ಬೆಳಗ್ಗೆ ಎದ್ದು ನಾವು ಅಡುಗೆ ಮನೆಯನ್ನು ನೋಡಿದ್ರೆ ನಮಗೆ ಸಂತೋಷ ಆಗಬೇಕು, ಆ ರೀತಿಯಾಗಿ ಅಡುಗೆ ಮನೆಯನ್ನು ಇಟ್ಟೇ ನಾವು ಮಲಗಬೇಕು. ಯಾವುದೇ ಕಾರಣಕ್ಕೂ ಅಡುಗೆ ಅಲ್ಲಿ ಚೆಲ್ತು, ಗ್ಯಾಸ್ ಕಟ್ಟೆ ತುಂಬ ಹರಡಿ ಪಾತ್ರೆಗಳನ್ನು ಅಲ್ಲೇ ಸಿಂಕಲ್ಲಿ ಪಾತ್ರೆ ತೊಳೆದೇ ಇಟ್ಟು ಈ ರೀತಿಯಾಗಿ ಮಲಗಿದಾಗ ಖಂಡಿತ ಆ ಮನೆಯಲ್ಲಿ ನಕಾರಾತ್ಮಕತೆ ಕಾಡುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಸ್ವಲ್ಪ ಪರಿವರ್ತನೆ ಹೊಂದಿ ನಮ್ಮ ಅಡುಗೆ ಮನೆಯನ್ನು ಶುದ್ಧವಾಗಿಟ್ಕೊಳ್ಬೇಕು. ಹಣ ನಮಗೆ ಅಗತ್ಯ, ಅದಂದರೆ ನಮ್ಮ ಮನಸ್ಸಿನ ಆಲೋಚನೆಗಳನ್ನು ಕೂಡ ನಾವು ಶುದ್ಧವಾಗಿಸ್ಬೇಕು, ಅದ್ರ ಜೊತೆಗೆ ನಮ್ಮ ಮನೆಯನ್ನು ಕೂಡ ನಾವು ಶುದ್ಧವಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ರೀತಿ ಎಲ್ಲ ಬದಲಾವಣೆ ಮಾಡ್ಕೊಂಡಿದ್ವಿ, ಆದರೂ ಕೂಡ ನಮ್ಮ ಮನೇಲಿ ಏನೋ ಒಂಥರ ಕಿರಿಕಿರಿ ಆಗ್ತಾಯಿದೆ, ಸಮಸ್ಯೆ ಆಗ್ತಾಯಿದೆ, ಇದ್ದಕ್ಕಿದ್ದ ಹಾಗೆ ಜಗಳ ಆಗ್ತಾಯಿದೆ, ನಮಗೇನೂ ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಅಡುಗೆನೂ ಮಾಡೋಕ್ಕಾಗೋದಿಲ್ಲ, ಅಡುಗೆ ಮಾಡಿದ್ದೆಲ್ಲ ಹಾಳಾಗತ್ತೆ, ಇಲ್ಲ ಏನೋ ಒಂಥರ ಕಿರಿಕಿರಿ ಆಗ್ತಾಯಿದೆ, ತುಂಬ ಸಮಸ್ಯೆ ಉಂಟಾಗ್ತಾ ಇದೆ ಅಂದವರು ಅಂದವರಿಗೆ ಒಂದು ಪರಿಹಾರ ಹೇಳ್ತೀನಿ ಸ್ನೇಹಿತರೆ. ಗುರುವಾರ ಭಾನುವಾರ ಈ ಎರಡು ದಿನಗಳಲ್ಲಿ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಎಷ್ಟು ದಿನ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ನಿಮಗೆ ಒಳ್ಳೇದಾಗ್ತಾ ಹೋದರೆ ನೀವು ಅದನ್ನು ಪರಿಹಾರವನ್ನು ಮುಂದುವರಿಸ್ತಾನೆ ಹೋಗ್ಬೋದು. ಸಂಪೂರ್ಣವಾಗಿ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಿಂದ ಹೊರ ಹೋಗೋವರೆಗೂ ಸ್ನೇಹಿತರೆ ಏನು ಮಾಡಬೇಕು ಅಂದರೆ ಕಲ್ಲುಪ್ಪನ್ನು ತಗೊಳ್ಬೇಕು, ಹಾಗೆ ಕಪ್ಪು ಎಳ್ಳನ್ನು ತಗೊಳ್ಬೇಕು. ಒಂದು ಮಣ್ಣಿನ ಸಣ್ಣ ಪ್ಲೇಟನ್ನು ತಗೊಂಡು ಅದರಲ್ಲಿ ನೀವು ಸ್ವಲ್ಪ ಕಲ್ಲುಪ್ಪು ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನು ಬೇರೆ ಬೇರೆಯಾಗಿ ಇಡಬೇಕು. ಅಡುಗೆ ಮನೆಯಲ್ಲಿ ಇಟ್ಟು ನೀವು ಮಲಗಬೇಕು. ಮಾರನೇ ದಿನ ಬೆಳಗ್ಗೆ ನೀವು ಅದನ್ನು ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಆ ಉಪ್ಪು ಮತ್ತು ಆ ಎಳ್ಳನ್ನು ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಬೇಕು ಸ್ನೇಹಿತರೆ. ಈ ರೀತಿಯಾಗಿ ದಿನನಿತ್ಯ ನೀವು ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಅಡುಗೆ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ, ಹಾಗೆ ಋಣಬಾಧೆ ಕೂಡ ದೂರವಾಗುತ್ತೆ. ಎಳ್ಳು ಋಣಬಾಧೆಯನ್ನು ದೂರ ಮಾಡುತ್ತೆ, ಉಪ್ಪು ಕೂಡ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡೋದ್ರ ಜೊತೆಗೆ ಋಣಬಾಧೆಯನ್ನು ಕೂಡ ದೂರ ಮಾಡುತ್ತೆ ಸ್ನೇಹಿತರೆ. ಈ ಯಾವುದೇ ರೀತಿ ನಕಾರಾತ್ಮಕತೆ ಕಾಡ್ತಾ ಇದ್ರೂ ಕೂಡ ಅದರ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇದೆ ಉಡಲು ಉಣ್ಣಲು ಕೊರತೆ ಉಂಟಾಗ್ತಾ ಇದೆ ಅಂದರೆ ಖಂಡಿತ ಇದಕ್ಕೆ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಈ ರೀತಿ ಪರಿಹಾರ ಮಾಡಿಕೊಡ್ರಿ. ಸಣ್ಣದಾಗಿದೆ ಪರಿಹಾರ, ಆದರೆ ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡುತ್ತೆ. ಕೆಟ್ಟದ ಉಪ್ಪು ಒಂದು ನಕಾರಾತ್ಮಕತೆಯನ್ನು ಹೀರಿಕೊಳ್ಳಲು ಬಹಳ ಅಂದರೆ ಬಹಳ ಪ್ರಭಾವಶಾಲಿಯಾದ ಒಂದು ವಸ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಗೆಟಿವ್ ಎನರ್ಜಿಯನ್ನು ಸಂಪೂರ್ಣವಾಗಿ ಹೀರ್ಕೊಳ್ಳುತ್ತದು. ಆ ಶಕ್ತಿ ಉಪ್ಪಿಗಿದೆ. ಎಳ್ಳು ಋಣ ಋಣ ಪರಿಹಾರವನ್ನು ಮಾಡುತ್ತೆ. ಹಾಗಾಗಿ ಇವೆರಡು ಪದಾರ್ಥಗಳನ್ನ ಇಡಬೇಕು. ಬೆಳೆ ಯಾವುದಾದ್ರೂ ಒಂದು ಖಾಲಿ ಇರೋ ಜಾಗ, ಯಾರೂ ತುಳಿಬಾರ್ದು, ನಿರ್ಜನ ಪ್ರದೇಶದಂಥ ಒಂದು ಜಾಗದಲ್ಲಿ ಒಂದು ಗಿಡದ ಬುಡದಲ್ಲಿ ಹಾಕ್ಬಿಡ್ರಿ ಸ್ನೇಹಿತರೆ. ಸ್ವಲ್ಪ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡ್ರಿ, ಯಾರೂ ತುಳಿದ ಹಾಗೆ ಒಳ್ಳೆಯದಾಗತ್ತೆ. ಏನೇ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿದ್ದರೂ ಕೂಡ ಆ ಎರಡು ವಸ್ತುಗಳ ಮೂಲಕ ಆ ನೆಗೆಟಿವ್ ಎನರ್ಜಿ ಪ್ರತಿ ಗುರುವಾರ ಪ್ರತಿ ಭಾನುವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇರತ್ತೆ. ಅಂದರೆ ಒಂದು ಪ್ರತಿ ಗುರುವಾರ ಮತ್ತು ಪ್ರತಿ ಭಾನುವಾರ ನೀವು ನಿಮ್ಮ ಮನೆಯನ್ನು ಒಂದು ರೀತಿ ಕ್ಲೈನ್ಸ್ ಮಾಡ್ಕೊಂಡಂಗೆ, ಅಂದರೆ ಶುದ್ಧತೆ ಶುದ್ಧ ಮಾಡ್ದ ಹಾಗೆ ಆಗತ್ತೆ. ಪರಿಹಾರ ಮಾಡ್ಕೊಳ್ತಾ ಬನ್ನಿರಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ತುಂಬ ಜನ ಏನೇನೋ ಸಮಸ್ಯೆಗಳನ್ನು ಹೇಳ್ತಿರಲ್ಲ, ಹಾಗಾಗಿ ಈ ಪರಿಹಾರವನ್ನು ತಿಳಿಸಿದ್ದೀನಿ. ಯಾರಿಗೆಲ್ಲ ಉಪಯೋಗ ಆಗುತ್ತೋ, ಖಂಡ ಯಾರಿಗೆಲ್ಲ ಈ ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ದಾವೋ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು,
ಯಾರಿಗೋ ಏನನ್ನೋ ಕೊಡಬೇಕು ಅನ್ನುವ ಋಣ ಬಾಧೆ ಆಗಿರ್ಬೋದು.
ಪದೇ ಪದೇ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಇಲ್ಲಿ ಅಡುಗೆ ಮಾಡಿದ ಪದಾರ್ಥಗಳು ಹಾಳಾಗ್ತಾ ಇದ್ದಾವೆ, ಇಲ್ಲ ಅಡುಗೆಗೆ ತಂದ ವಸ್ತುಗಳು ಕೂಡ ಹುಳ ಆಗ್ತಾ ಇದ್ದಾವೆ. ಸರಿಯಾಗಿ ಹೇಳಬೇಕು ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ರೀತಿಯಲ್ಲಿ ಹಣದ ಖರ್ಚು ಈ ರೀತಿ ಆಗ್ತಾ ಇದೆ ನಮ್ಮ ಮನೆಯಲ್ಲಿ ಅನ್ನೋರು ಈ ಪರಿಹಾರವನ್ನು ಮಾಡ್ಕೊಳ್ರಿ, ಖಂಡಿತ ಶಾಶ್ವತವಾಗಿ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.